ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಫಸ್ಟು ಬಳ್ಳಾರಿಯಿಂದ ಹಳೆ ಬಸ್ ಸ್ಟ್ಯಾಂಡಿಗೆ ಹೋದ್ವಿ ನಾವು.
ಹ್ಞೂ
ಇಲ್ಲಿ ಬಸ್ಸು ಯಾವುದು ಬೇರೆನ ಬರಲಿಲ್ಲ. ಒಂದು ಬಸ್ಸು ಫುಲ್ ಆಗಿ ಬಂತು, ಆ ಬಸ್ಸನ್ನು ಹೋಗ್ಬಿಡ್ತು.
ಹ್ಞೂ
ಮತ್ತೊಂದು ಬಸ್ಸು ಬಂತು, ಆ ಬಸ್ಸಿಗೆ ಹತ್ತಾಗ ಹೋದ್ವಿ ನಾವು. ಹತ್ತಾಗ ಹೋಗಿ ಆ ಬಸ್ಸಿನಲ್ಲಿ ಹತ್ತಿ ಹೋದ್ವಿ. ಮೊಬೈಲ್ ಬೇರೆಯವ್ರದ್ದೊಂದು ಹೋಗಿತ್ತು, ಅವ್ರದ್ದು ಹೋದ್ಮೇಲೆ ನಂದು ಬಿದ್ದೈತಂತ ನಾನು ಹೋದೆ, ನಂದು ಕೂಡ ಹೋಗ್ಬಿಟ್ಟಿತ್ತು. ಆ ಬಸ್ ಇಮ್ಮಿಡಿಯೇಟ್ಲಿ ಬಂದು ನಾವೇನು ಮಾಡಿದ್ವಿ, ಊರಿಗೆ ಹೋಗಲಿಲ್ಲ, ಬಳ್ಳಾರಿಗೆ ಕುರ್ತಿಗೆ ಹೋಗ್ತಿದ್ವಿ. ವಾಪಸ್ ಬಂದ್ವಿ. ವಾಪಸ್ ಬಂದು ನಾವು ಹಂಗೆ ಸ್ಟೇಡಿಯಂ ಬಂದು ನಮ್ಮ ಫ್ರೆಂಡ್ ಹೇಳ್ದ, ಫಸ್ಟು ಹೋಗಿ ಅದು ಬ್ಯಾಂಕ್ನಾಗ ಹೋಗಿ ಲಾಕ್ ಮಾಡ್ಸೋಣ ಬ್ಯಾಂಕ್ನಾಗ ಫೋನಿಂದ ಅಂತಂದು. ಅಂದಮ್ಯಾಗ ಅದು ನಾವು ಏನು ಮಾಡಿದ್ವಿ, ಬೇಡ ಅಂತೇಳಿ ಹೋಗಿ ಸಿಮ್ಮ ತಗೊಂಬಂದ್ವಿ. ಸಿಮ್ಮು ತಂದು ಆರ್ಡರ್ ಮಾಡ್ಕೊಂಬಿಟ್ಟಿಯಲ್ಲ ಬಿಡು ಇನ್ನೇನು ಅಂತ ನಾವು ಹಂಗೆ ಅನ್ಕೊಂಡಿವಿ. ಬಂದ ತಕ್ಷಣ ನಾವು ಏನು ಮಾಡಿದ್ವಿ, ಸುಮ್ಕೆ ಆಗ್ಬಿಟ್ಟಿವಿ. ಅದು ಅವ್ರು ಏನು ಕ್ರ್ಯಾಕ್ ಕ್ರ್ಯಾಕ್ ಮಾಡ್ಕೊಂತ ಇದ್ದಾರೆ. ಅವು ಮುಂಜಾನೆ ಒಂದು ರಾತ್ರಿ ಸಮಯ ಎಷ್ಟು ಗಂಟೆಗೆ, 12 ಗಂಟೆ ಮ್ಯಾಗ ಒಂದು 5,000 ತಗೊಂಡಾರ, ಒಂದು 10,000 ತಗೊಂಡಾರ. 10,000 ಆದ್ಮ್ಯಾಗ ಬೆಳಗ್ಗೆ ಮುಂಜಾನೆ ಮತ್ತೆ 17ನೇ ತಾರೀಕಿಗೆ ನಾವು ಅವತ್ತು ಹೋಗಂದಿದ್ವಿ. 17ನೇ ತಾರೀಕಿಗೆ ಇಷ್ಟೊತ್ತಿನ 12 ಗಂಟೆ, ಮಧ್ಯಾಹ್ನ 12 ಗಂಟೆವರೆಗೆ ಅವಾಗ ಬಂದು ಇದಾಯಿತು. ಇದಾದ್ಮ್ಯಾಗ ಬಂದು ನಾವು ಹಂಗೆ ಮತ್ತೆ ಮೆಸೇಜ್ ನೋಡಿದ್ರೆ ಮೊಬೈಲಾಗ ಒಂದು 50,000 ಹೋಗಿತ್ತು, ಒಂದು 40,000 ಹೋಗಿತ್ತು. ಹಂಗೆ ಹಿಂದೆಲ್ಲ ಸ್ಟೇಷನ್ ಬ್ಯಾಂಕಿಗೆ ಹೋಗಿ ನಾವು ಪಾಸ್ಬುಕ್ ತಗೊಂಡೋಗಿ ಇದು ಮಾಡಿದ್ವಿ. ಇದು ಮಾಡಿದ ತಕ್ಷಣ ನಾವು ಸ್ಟೇಟ್ಮೆಂಟ್ ಕೊಟ್ಟು ಆವಾಗಲಿಂದ ಮತ್ತೆ ಮ್ಯಾಗ ಅಲ್ಲಿ ಲಾಕ್ ಮಾಡಿಸಿ ಇದು ಕೋಡನ್ನು ಇದು ಮಾಡಿಸಿ ನಾವು ಆಮ್ಯಾಗ ಅದು ಸ್ಲಿಪ್ ಕೊಟ್ಟ ಮ್ಯಾಗ ಟೇಷನಿಗೆ ಹೋದ್ವಿ. ಟೇಷನಿಗೆ ಹೋಗಿ ಮ್ಯಾಗ ಒಂದು ಆರ್ಡರ್ ಕಾಪಿ ಬಂದು ಅದು ತಗೊಂಡೋಗಿ ಟೇಷನಿಗೆ ಹೋಗಿ ಕಂಪ್ಲೇಂಟನ್ನು ಮಾಡಿ ಬಂದ್ವಿ.
ನಿಮ್ಮ ಅಮೌಂಟ್ ಎಷ್ಟು ಕಳೆದುಕೊಂಡಿದ್ದೀರಾ ನೀವು?
ನಮ್ಮದು 1,50,000 ಅಮೌಂಟ್
ಸರಿ, ಇನ್ನೊಬ್ಬ ವ್ಯಕ್ತಿದು ಅದು ಎಷ್ಟು ಕಳ್ಕೊಂಡಿದ್ದಾರೆ?
ಅವ್ರದ್ದು ನಂದು ಫೋನು ಅವ್ರದ್ದು ಫೋನು ಅಡ್ಜಸ್ಟ್ ಮಾಡಿ ಅವ್ರ ಅಕೌಂಟಿಗೆ 10,000 ಹಾಕಿ ಇದು ಮಾಡಿ ಅವ್ರದ್ದು ಒಂದು 14,000 ಹೋಗಿತ್ತು ಅದು.
ಇವಾಗ ನಿಮ್ಮ ಫೋನು ಎಲ್ಲಿ ಕಳೆದೋಗಿದೆ ಅಂತ ನೀವು ಯಾವಾಗ ಪತ್ತೆ ಹಚ್ಚಿದ್ರಿ?
ನಾವು ಹಿಂದೆಲೆ ಜಸ್ಟ್ 5 ನಿಮಿಷನೇ ಅಲ್ಲಿ ಬಸ್ ಹತ್ತಿ ಒಳಗೆ ಹತ್ತಿದ್ದಾನೆ ನಮಗೆ ಗೊತ್ತಾಗ್ಬಿಡುತ್ತೆ, ಫೋನ್ ಇಲ್ಲ ಫೋನ್ ಇಲ್ಲ ಅಂತ.
Kampli ಪೊಲೀಸ್ ಠಾಣೆಗೆ ದೂರು ನೀಡಿದ್ದೀರಾ?
ಹ್ಞೂ
Kampli ಪೊಲೀಸ್ ಠಾಣೆಗೆ ದೂರು ನೀಡಿರಾ? ಕಂಪ್ಲೇಂಟ್ ಕೊಟ್ಟಿರಾ? ಮೊಬೈಲ್ ಕಳೆದೋಗಿದೆ, ಅಮೌಂಟು ಕಳೆದುಕೊಂಡಿದ್ದೀನಿ, ನನಗೆ ಪತ್ತೆ ಹಚ್ಚಿಕೊಡಿ ಅಂತ ಏನಾದರೂ ನಿನ್ನೆ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು, ಅವರು ಕೊಟ್ಟಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ಈಗ ಕೊಟ್ಟಿವಿ, ಮೊನ್ನೆ ಕೊಟ್ಟಿದ್ವಿ, ನಿನ್ನೆ ಕೊಟ್ಟಿವಿ.
ಹ್ಞೂ ಹ್ಞೂ
ಕ್ರೈಮ್ಗಳು ಅವರೆಲ್ಲ ಕಳಿಸ್ತ ಅಂತ ಹೇಳ್ಯಾರ.
ಹ್ಞೂ
ಅಲ್ಲಿ ಮ್ಯಾಗ್ಲಿಂದ ಬಳ್ಳಾರಿಲಿಂದ ಬಂದರೆ ಅದು ಇದು ಮಾಡ್ತಾರೆ. ಅವ್ರದ್ದು ಅಕೌಂಟ್ ಅವ್ರದ್ದು ಲಾಕ್ ಮಾಡಿದ್ದಾರೆ ಅಲ್ಲಿ ಮ್ಯಾಗ.
ಹ್ಞೂ
ಇನ್ನು ನಮ್ಮದು 64,000 ರೂಪಾಯಿ ದುಡ್ಡು ಅವ್ರ ಅಕೌಂಟ್ನಲ್ಲಿ ಉಳಿದಿದ್ದು, ಇನ್ನು ಕಟ್ ಮಾಡಿದ್ದಾರೆ ಅವ್ರು, ಅವ್ರದ್ದು ಹಿಡ್ಕೊಂಡಿದ್ದಾರೆ, ಲಾಕ್ ಮಾಡಿದ್ದಾರೆ.
ಇಲ್ಲಿಂದ ನಾನು ಇದು Kampli bus stand, Ballari bus stand ಐತಲ್ಲ, Kampli ಬಸ್ ಸ್ಟ್ಯಾಂಡು, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡಿದ್ವಿ ನಾವು. 1.5 ತಾಸಲ್ಲಿ ನಾವು ವೇಟ್ ಮಾಡಿದ್ವಿ ಬಸ್ಸಿನ ಸಲುವಾಗಿ. ಒಂದು ಬಸ್ ಫುಲ್ ರಶ್ ಇತ್ತು, ಅದಕ್ಕೆ ಹೋಗ್ಲಿಲ್ಲ. ಇನ್ನೊಂದು ಬಸ್ಸಿಗೆ ಎತ್ತಿದ್ವಿ. ಆವಾಗ ಅದೇ ಜನ ಫುಲ್ ಇದ್ರು. ಎರಡು ಕಡೆ ಎತ್ತಬೇಕಾದ್ರೆ ನನ್ನ ಫೋನ್ ಮೇಲೆ ಇಟ್ಕೊಂಡಿದ್ದೆ. ಆ ಟೈಮಲ್ಲಿ ಫೋನ್ ಎತ್ತಿದ್ದಾರೆ. ಎತ್ತಿದ ಕೂಡ ಒಂದು ವಿತಿನ್ ಸೆಕೆಂಡ್ನಾಗ ಒಂದು ನಿಮಿಷ ಚೆಕ್ ಮಾಡ್ಕೊಂಡು ಫೋನ್ ಇಲ್ಲ. ನಂದು ಫೋನ್ ಚೆಕ್ ಮಾಡಿದ ಕೂಡ ಇನ್ನೊಬ್ಬ ಸತಿ ಆತಂದು ಇಲ್ಲ ಅಂತಂದ. ಅದೇ ಟೈಮಲ್ಲಿ ನಾವೆಲ್ಲರೂ ಜಾಗೃತ ಹಾಕೊಂಡು ಅವಾಗೆಲ್ಲ ಬಂದು ನೋಡ್ಕೊಂಡು ಫೋನ್ ಆನ್ ಆಗ್ತದೆ, ಫೋನ್ ಎತ್ತಾ ಇಲ್ಲ. ಅದೇ ಮತ್ತೆ ನಾವೇನು ಮಾಡಿದ್ವಿ, ಮತ್ತೆ ಫಂಕ್ಷನ್ಗೆ ಮುಗಿಸ್ಕೊಂಡು ಸಾಯಂಕಾಲ ಬಂದು ಮತ್ತೆ ಡೂಪ್ಲಿಕೇಟ್ ಸಿಮ್ ತಗೊಂಡಿದ್ವಿ. ತಗೊಂಡ ಮೇಲೆ ತಿರ್ಗಾ ಮರುದಿವಸ 18ನೇ ತಾರೀಕು 1:30 1:40ಕ್ಕೆ ನನ್ನ ಫೋನ್ನಲ್ಲಿಂದ ದುಡ್ಡು ಕಟ್ ಮಾಡಿದ್ದಾರೆ. 14,000 ರೂಪಾಯಿ, 1,000 ರೂಪಾಯಿ. ಅದು ಮೈಲೂರು ಅಂಬತ್ತಿಗೆ ಅಕೌಂಟಿಗೆ ಹೋಗಿದೆ. ಇದು ಈ ಥರ ಜನರು ಯಾವ ಥರ ಮೋಸ ಮಾಡ್ತಾರೆ ನಮಗೆ ಗೊತ್ತೇ ಆಗೋದಿಲ್ಲ. ಇದೆಲ್ಲ ಫ್ರಾಡು. ಇವೆಲ್ಲ ಜನರು ಎಚ್ಚರಿಗೊಳ್ಬೇಕು. ನಮ್ಮದು ಹೋಗೈತೆ ಅಂತೇಳಿ ಇನ್ನೊಬ್ರದ್ದು ಹೋಗ್ಬಾರ್ದು. ಇದೇ ಕಾರಣಕ್ಕೆ ನಾವು ಎಲ್ಲರೂ ಮನವಿ ಮಾಡಿಕೊಡೋದು ಅಂತ ಹೇಳಿ ನನ್ನ ಮಾತು.
ಎಷ್ಟು ಕಳ್ಕೊಂಡಿದ್ದೀರಾ ಅಮೌಂಟ್ ನೀವು ಇವಾಗ?
ನಂದು ಟೋಟಲ್ 15,000 ರೂಪಾಯಿ ಹೋಗಿದೆ.
15,000 ರೂಪಾಯಿ. ಇನ್ನೊಬ್ಬ ವ್ಯಕ್ತಿದು?
1,05,000 ರೂಪಾಯಿ ಹೋಗೈತೆ.
ಒಟ್ಟು ಎಲ್ಲ ಎಲ್ಲ ಕೆಲಸ 1,20,000 ರೂಪಾಯಿನ ಕಳೆದುಕೊಂಡಿದ್ದೀರಾ ಇಬ್ಬರು ನಡುವೆ.
ಹಾಂ, 1,20,000 ರೂಪಾಯಿ ಹೋಗೈತೆ ಟೋಟಲ್ ಎಲ್ಲ ಅಮೌಂಟ್.
ಹ್ಞೂ, ಈಗ ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ?
ಈಗ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಟ್ರೈ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ, ಹುಡುಕಿ ಕೊಡ್ತೀನಂತೂ ಹೇಳಿದ್ದಾರೆ. ಅದಕ್ಕೆ ನಾವು ಅವರಲ್ಲಿ ಮನವಿ ಸಹಿತ ಕೊಟ್ಟು ಬಂದ್ವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೇದಾರ್ನಾಥ್ ಅಂತೇಳಿ.
ಏನು ವ್ಯಾಪಾರ?
ನಮ್ಮದು ಅಂಗಡಿ ವ್ಯಾಪಾರ ಬಿಸ್ನೆಸ್ ಮಾಡ್ತೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.